ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರುವಂತೆ 2-3 ದಿನದಿಂದ ರಾಜ್ಯದಲ್ಲಿ ದೊಡ್ಡದೊಂದು ವಿಷಯ ಚರ್ಚೆ ಆಗ್ತಾ ಇದೆ. ಅದು ಸಹ ದೊಡ್ಡಮನೆಯ ಕುಟುಂಬದ ಮಗನ ಬಗ್ಗೆ, ಹಾಸನ ಜಿಲ್ಲೆಯ ಸಂಸದ ಅನ್ಸ್ಕೊಂಡವರ ಬಗ್ಗೆ. ಈಗ ಸುದ್ದಿ ಆಗ್ತಿರೋದ್ರಲ್ಲಿ ಎಷ್ಟು ಸತ್ಯ ಇದೆಯೋ ಸುಳ್ಳಿದೆಯೋ ಗೊತ್ತಿಲ್ಲ, ಆದ್ರೆ prajwal ಪುರಾಣ ದೊಡ್ಡದಾಗ್ತಿರೋದು ಮಾತ್ರ ಸತ್ಯ. 2500 ವಿಡಿಯೋ, 6 ಮಂದಿ ನ್ಯೂಸ್ ಚಾನೆಲ್ಗಳ ಆಂಕರ್, ಜೊತೆಗೆ ಸಿನಿಮಾ ನಟಿಯರು ಬೇರೆ. 2500ಕ್ಕಿಂತ ಹೆಚ್ಚಿನ ವಿಡಿಯೋವನ್ನ ರೆಕಾರ್ಡ್ ಮಾಡ್ಕೊಂಡಿದ್ದು ಒಬ್ಬನೇ ವ್ಯಕ್ತಿ. ಮನೆ ಕೆಲಸದವರು ಸಹ ಮುಖ ಎತ್ತಿ ಓಡಾಡೋದಕ್ಕೆ ಆಗ್ತಿಲ್ಲ. ಸುಮಾರು 50 ವರ್ಷದವರ ವಿಡಿಯೋ ಕೂಡ ವೈರಲ್ ಆಗಿದೆ. ಇದು ನಿಜಕ್ಕೂ ಇಡೀ ರಾಜ್ಯವೇ ತಲೆ ತಗ್ಗಿಸೋ ವಿಷಯ. ಸಂಸದ prajwal ಸುತ್ತ ಸುತ್ಕೊಂಡಿರೋ ಪೆನ್ಡ್ರೈವ್ ಪುರಾಣದ ಬಗ್ಗೆ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ದೇವೇಗೌಡರ ಕುಟುಂಬಕ್ಕೆ ಇಂತಹದೊಂದು ಸುದ್ದಿ ಬರ ಸಿಡಿಲಿನಂತೆ ಬಡಿಯುತ್ತೆ ಅನ್ನೋದನ್ನ ಯಾರೊಬ್ಬರೂ ಊಹಿಸಿರಲಿಲ್ಲ. ಹಾಸನ ಚುನಾವಣೆಗೆ 2 ದಿನ ಇರುವಾಗ ಹರಿದಾಡೋದಕ್ಕೆ ಶುರುವಾದ ವಿಡಿಯೋಗಳು ಈಗ ಜೆಡಿಎಸ್ ಪಕ್ಷವನ್ನೇ ನಡುಗಿಸ್ತಾ ಇದೆ. ಸಂಸದ prajwal ರೇವಣ್ಣ ಹಾಗೂ ಅವರ ತಂದೆ HD Revanna ವಿರುದ್ಧ ಸಂತ್ರಸ್ತೆ ದೂರು ನೀಡಿದ್ದಾರೆ. ತಮಗೆ ಏನೆಲ್ಲ ಮಾಡ್ತಾ ಇದ್ರು ಅನ್ನೋದನ್ನ ಪೊಲೀಸರ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇಡೀ ಪ್ರಕರಣ ಎಸ್ಐಟಿ ಹೆಗಲೇರಿದೆ. ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ನ ಎಡಿಜಿಪಿ ವಿಜಯ್ ಕುಮಾರ್ ಸಿಂಗ್ ನೇತೃತ್ವದಲ್ಲಿ ಎಸ್ಐಟಿ ತಂಡ ಫೀಲ್ಡ್ಗಿಳಿದಿದೆ. ಪೆನ್ಡ್ರೈವ್ನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನ ಹೇಳೋದಿಕ್ಕೂ ಮೊದಲು ಎಸ್ಐಟಿ ಹೇಗೆಲ್ಲ ತನಿಖೆ ನಡೆಸ್ತು ಅನ್ನೋದನ್ನ ಹೇಳ್ಬಿಡ್ತೀವಿ. ಆತ್ಮೀಯರೇ, ಎಸ್ಐಟಿ ತಂಡ ತನಿಖೆ ಶುರು ಮಾಡ್ತಾ ಇದ್ದಂತೆ ಮೊದಲು ಸಂತ್ರಸ್ತ ಮಹಿಳೆಯರನ್ನ ಸಂಪರ್ಕ ಮಾಡುತ್ತೆ. ಯಾಕಂದ್ರೆ prajwal ಮೇಲೆ ಬಂದಿರೋ ಆರೋಪಗಳು ನಿಜಾನ, ನಿಮ್ ಜೊತೆ ಅಸಭ್ಯವಾಗಿ ವರ್ತಿಸಿದ್ದು ನಿಜಾನ, ಹೀಗೆ ಹತ್ತಾರು ಪ್ರಶ್ನೆಗಳನ್ನ ಕೇಳಿ ಹೇಳಿಕೆ ದಾಖಲಿಸಿಕೊಳ್ತಾರೆ. ಆತ್ಮೀಯರೇ, ಎಸ್ಐಟಿ ತಂಡ ತನಿಖೆ ಶುರು ಮಾಡ್ತಿದ್ದಂತೆ ಮೊದಲು ಸಂತ್ರಸ್ತ ಮಹಿಳೆಯರನ್ನ ಸಂಪರ್ಕ ಮಾಡುತ್ತೆ. ಯಾಕಂದ್ರೆ prajwal ಮೇಲೆ ಬಂದಿರೋ ಆರೋಪಗಳು ನಿಜಾನ, ನಿಮ್ ಜೊತೆ ಅಸಭ್ಯವಾಗಿ ವರ್ತಿಸಿದ್ದು ನಿಜಾನ, ಹೀಗೆ ಹತ್ತಾರು ಪ್ರಶ್ನೆ ಕೇಳಿ ಹೇಳಿಕೆ ದಾಖಲಿಸಿಕೊಳ್ತಾರೆ. ನಂತರ ಸಂತ್ರಸ್ತೆಯರನ್ನ ಕೋರ್ಟ್ಗೂ ಕರೆಸಿ ಹೇಳಿಕೆ ದಾಖಲು ಮಾಡ್ತಾರೆ. ಇಷ್ಟೇ ಅಲ್ಲದೆ ಸಂತ್ರಸ್ತೆಯರನ್ನ ಕರೆದೊಯ್ದು ಸ್ಥಳ ಮಹಜರು ಕೂಡ ಮಾಡ್ತಾರೆ. ಸ್ಥಳ ಮಹಜರು ಅಂದ್ರೆ prajwal ರೇವಣ್ಣ ಮನೆ ಕೆಲಸದವರ ಜೊತೆ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ ಅನ್ನೋ ಆರೋಪ ಇದೆ. ಹೀಗಾಗಿ prajwal ಮನೆಗೆ ಕರ್ಕೊಂಡು ಹೋಗಿ ಯಾವ್ಯಾವ ಸ್ಥಳದಲ್ಲಿ ನಿಮ್ಮನ್ನ ಕೆಟ್ಟದಾಗಿ ಬಳಸಿಕೊಂಡ್ರು ಅಂತ ಸ್ಥಳ ಮಹಜರು ಮಾಡ್ತಾರೆ. ಬಳಿಕ ಪೆನ್ಡ್ರೈವ್ ಪ್ರಕರಣದ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡ್ತಾರೆ. ಜೊತೆಗೆ ಯಾವ ಮೊಬೈಲ್ನಿಂದ ರೆಕಾರ್ಡ್ ಮಾಡಿದ್ರೋ ಆ ಮೊಬೈಲನ್ನ ಕೂಡ ವಶಕ್ಕೆ ಪಡೆದುಕೊಳ್ತಾರೆ. ಮೊಬೈಲ್ ಜೊತೆಗೆ ಈಗ ಹರಿದಾಡ್ತಿರೋ ವಿಡಿಯೋಗಳನ್ನ ಸಹ ಎಫ್ಎಸ್ಎಲ್ಗೆ ಕಳಿಸ್ತಾರೆ. ಯಾಕಂದ್ರೆ ಇದು ಅಸಲಿ ವಿಡಿಯೋನ ಅಥವಾ ಫೇಕ್ ಏನಾದ್ರೂ ಮಾಡಿದ್ದಾರಾ ಅನ್ನೋದನ್ನ ಪರೀಕ್ಷೆ ಮಾಡ್ತಾರೆ. ಸಂತ್ರಸ್ತೆಯರ ಹೇಳಿಕೆ ಹಾಗೂ FSL report ಆಧರಿಸಿ ವರದಿ ಸಿದ್ಧಪಡಿಸಲಾಗುತ್ತೆ. ಇದೆಲ್ಲ ಆದಮೇಲೆ ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾರೆ. ಇನ್ನೊಂದು ವಿಷಯವನ್ನ ಹೇಳೋದು ಮರೆತ್ವಿ. ವಿದೇಶಕ್ಕೆ ಪರಾರಿಯಾಗಿರೋ ಪ್ರಜ್ವಲ್ರನ್ನ ಕರೆಸೋದಕ್ಕೆ ಲುಕೌಟ್ ನೋಟಿಸ್ ಕೊಡೋ ಸಾಧ್ಯತೆಯೂ ಇದೆ. ವಿದೇಶಕ್ಕೆ ಹೋದೆ ಎಂದ ಮಾತ್ರಕ್ಕೆ ಸೇಫ್ ಅಂತಲ್ಲ, ಎಲ್ಲೇ ಅಡಗಿ ಕುಳಿತಿದ್ರೂ ಆರೋಪಿಗಳನ್ನ ಬಿಡಲ್ಲ. ಆತ್ಮೀಯರೇ, prajwal ರೇವಣ್ಣ ಸಾಮಾನ್ಯ ವ್ಯಕ್ತಿಯಲ್ಲ, ದೊಡ್ಡವರ ಮನೆ ಮಗ ಅನ್ನೋದು ಅಲ್ಲ, ಅವರೊಬ್ಬ ಜನನಾಯಕ. ಹಾಸನ ಜಿಲ್ಲೆಯ ಸಂಸದರಾಗಿ 5 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಇಂಥವರ ಬಗ್ಗೆ ಅದು ಸಹ ಇಂಥ ವಿಷಯಕ್ಕೆ ಚರ್ಚೆ ಆಗ್ತಿರೋದು ನಿಜಕ್ಕೂ ಅಸಹ್ಯ. ವಿಡಿಯೋಗಳು ವೈರಲ್ ಏನೋ ಆಯ್ತು, ಆದ್ರೆ ಆ ವಿಡಿಯೋದಲ್ಲಿರೋ ಹೆಣ್ಮಕ್ಳ ಕಥೆ ಏನು, ಅವರ ಮುಂದಿನ ಬದುಕೇನು, ಗಂಡ ಮಕ್ಕಳು ಇದ್ದವರ ಸ್ಥಿತಿ ಏನು, ಅವರನ್ನ ಈ ಸಮಾಜ ನೋಡೋದ್ ಹೇಗೆ, ಇದನ್ನೆಲ್ಲ ನೆನಪಿಸಿಕೊಂಡ್ರೆ ನಿಜಕ್ಕೂ ಪಾಪ ಅನ್ಸುತ್ತೆ. ಇದೇ ಕಾರಣಕ್ಕೆ prajwal ವಿರುದ್ಧ ಎಲ್ಲೆಡೆ ಆಕ್ರೋಶ ವ್ಯಕ್ತ ಆಗ್ತಿರೋದು. ಪ್ರಜ್ವಲ್ರನ್ನ ಬಂಧಿಸ್ಬೇಕು, ತಕ್ಕ ಶಿಕ್ಷೆ ಕೊಡಬೇಕು, ವಿದೇಶ ಆಗಿರ್ಲಿ ಎಲ್ಲೇ ಇರಲಿ ಬಿಡದೆ ಬಂಧಿಸ್ಬೇಕು ಅನ್ನೋ ಕೂಗು ರಾಜ್ಯಾದ್ಯಂತ ಶುರುವಾಗಿದೆ. ಆತ್ಮೀಯರೇ, ಇನ್ನೊಂದು ವಿಷಯ, ಈ ಸಮಯದಲ್ಲಿ ಸಂತ್ರಸ್ತೆಯರಿಗೆ ರಕ್ಷಣೆ ಕೊಡೋದು ತುಂಬಾನೇ ಇಂಪಾರ್ಟೆಂಟ್. ಈ ಬಗ್ಗೆಯೂ ಕಾಂಗ್ರೆಸ್ ನಾಯಕರು ಮಾತನಾಡ್ತಿದ್ದಾರೆ. ಸ್ವತಃ ಗೃಹ ಸಚಿವ ಪರಮೇಶ್ವರ್ ಕೂಡ ಅವಕಾಶ ಬಿದ್ರೆ ಸಂತ್ರಸ್ತೆಯರಿಗೆ ರಕ್ಷಣೆ ಕೊಡೋದಾಗಿ ಹೇಳಿದ್ದಾರೆ. ಆತ್ಮೀಯರೇ, ಪೆನ್ ಡ್ರೈವ್ನಲ್ಲಿರೋ ಒಟ್ಟು 2500ಕ್ಕೂ ಹೆಚ್ಚು ವಿಡಿಯೋಗಳಲ್ಲಿ 6 ಮಂದಿ ಟಿವಿ ಆಂಕರ್ಸ್ಗಳಿದ್ದಾರಂತೆ. ಜೊತೆಗೆ 3 ರಿಪೋರ್ಟ್ಗಳು ಅಂತ ಗುಸುಗುಸು ಶುರುವಾಗಿದೆ. ಇಷ್ಟೇ ಅಲ್ಲದೆ ಸಿನಿಮಾ ನಟಿಯರ ವಿಡಿಯೋಗಳು ಇದೆ ಅನ್ನೋ ಚರ್ಚೆ ಆಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಇಂತಹದ್ದೊಂದು ಸುದ್ದಿ ಹರಿದಾಡ್ತಿರೋದು ಮಾತ್ರ ಸತ್ಯ. ನೋಡೋಣ, SIT ತನಿಖೆ ಶುರು ಮಾಡಿದೆ, ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ನೀಡಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.